ಅವಂಗ ಯಾಕೆ ಹೆದರ್ಸ್ತೀಯೋ ನೀನು? ಅಲ್ಲ, ಅಲ್ಲಿ ಹಾಕೋರಿಗೆ ಕಂಡು ಬೈತ ಇದು ಮಾಡ್ತಾನೆ ಟೀಚರ್, ಅಂಜಿಸ್ತಾನವ ನನ್ಗೆ ಹಾಕ್ಬೇಡ ಅಂತೇಳಿ.
ಹಾಕ್ಬೇಡ ನನಗಂತಾನ.
ಹಲ್ಲು ತೆಗೆದು ಹಿಂಗೆ ಹಿಂಗೆ ಮಾಡ್ತಾನ, ಅವ್ರು ಅಂಜುದ ಹಾಕೋದು ಬಿಡ್ತಾರ ಅವ್ರು. ಓ ಹೊಲಸು ಬೈದೆ ಬಿಟ್ನಾ? ನಾನು ಇಲ್ಲೇ ನೋಡಾತೀನಿ.
ಸವರ್ತಿ.
ಹಾ, ಹಿಂಗಂತದ ಅನ್ಸುದು ನೋಡ್ಲೆ, ಹೆಂಗ ಅನ್ಸ್ಯಾರ ಗೊತ್ತನವ? ನಾ ತೋರಿಸಿ ನೋಡ, ಅಂಜಿಸ್ತಾನ ನೋಡಿ.
ಬಾಯ್ಲಿ ಏನ ಬೊಗರು ಆಡು ಮುಂದೆ ಒಂದಿಟ್ಟು ಬಡದ್ರೇನು
ಇವ ಗಣ ಬೆರಿಕೆ ಅದಾನ ಟೀಚರ್, ಇವ ಗಣ ಬೆರಿಕೆ ಅದಾನ್ರಿ. ಅಲ್ಲ, ಸುದ್ದಿ ಹಾಕೋರ್ ಹಿಂಗ್ ಮಾಡ್ತಾನ್ರಿ, ನನಗೆ ಹಾಕ್ಬೇಡಂತೆ ಅಲ್ಲಿ ಸ್ಟೇಜ್ ಮೇಲೆ.
ಆ ಬಗರ್ ಬಡಿತಂತ ಟೀಚರ ಆಡು ಮುಂದಿಟ್ಟು ಬಗರ್ ಬಡಿದ ಅದು ಏನಾರ
ನಡಿ.
Teacher good morning ರೀ.
Good morning.
Teacher good morning.
ನಡಿ ನಡಿ ನಡಿ.
Teacher good morning. Good morning.
Good morning, good morning.
ಅಲ್ಲಿ ಏನ್ ನಮ್ದು ಅರ್ಧ ಅರ್ಧ ಹಾಕಿರ್ತೈತಿ.
ತೊಂಬಾರಪ್ಪ ಇಲ್ಲಿ, ಸಹಿ ಮಾಡಿ ತೊಂಬರ್ತೀನಿ, ತೊಂಬ ಇಲ್ಲಿ, ಚಾವಿ ಕೊಡ್ತೀನಿ ಇಲ್ಲಿ. ಇಲ್ಲಿ ಒಂದು ನಿಮಿಷ ಇಲ್ಲ. ಅದನ್ನ ರಾಷ್ಟ್ರಗೀತೆ ಪ್ರಾಕ್ಟೀಸ್ ಮಾಡಿಸ್ರಿ ಇವತ್ತ.
ಹಾ ಡಾಕ್ಟ್ರು ನಮ್ಮ ಕಡೆ ಚಾರ್ಜ್ ಇಲ್ಲ ನಮ್ಮ ಕಡೆ.
ಡಕ್ ತೊಂಬರ್ತೀರಾ? ಯಾರು ತೊಂಬರ್ರಿ, ಅದನ್ನ ಡೌನ್ಲೋಡ್ ಮಾಡಿಸಿ ಪ್ರಾಕ್ಟೀಸ್ ಮಾಡ್ಸೋಣಂತ.
ಹ್ಞೂ ಹಾಂ
ಭಾಳ ತಪ್ಪು ಹಾಡ್ತೀರಿ, ಜಾಗೆ ಹೋಗಿ ಜಾಹೆ ಅಂತೀರಿ, ಜಾಹೆ. ಯಾರಾದ್ರೂ
ಟೀಚರ್ ತರ್ತೀರ
ತೊಂಬರ್ರಿ, ಒಂದ್ ಪೀರಿಯಡ್ ಮಾಡ್ಸೋಣಂತ. ಪಾಪ ಇಲ್ಲ ಒಂದು ಪ್ರಾಕ್ಟೀಸ್ ಆಗ.
ಈಗ ತೊಗೊಂಬರ್ಲೇನ್ರಿ ಈಗ ರೀ? ಹಾ ಬಾ ಹೋಗ್ಬರ್ಲಪ್ಪ.
ಈಗ ಡಕ್ ತೊಂಬ ತಗೋ, ಚಾವಿ ತೊಂಬ, ಡಕ್ ತೊಂಬ, ನಿನ್ನ ಪ್ರಾಕ್ಟೀಸ್ ಮಾಡ್ಸೋಣಂತ.
ಹ್ಞೂ ರೀ.
ಅಜ್ಜಾರ್ ವಿಡಿಯೋ ಮಾಡ್ಕೊಂಬರ, ಅಜ್ಜಾರ್ ತೊಂಬ. ಹಾ, ಹಂಗ ಸುಮ್ಮನೆ ವಿಡಿಯೋ ಮಾಡ್ಕೊಂಬ ನೋಡ್ಲಿ. ನೋಡ್ಲಿ ಅಜ್ಜಾಗ ಏನೇನು ಮಾಡ್ತಾರ. ಸಾಕ್ ತೊಂಬ, ಸಾಕ್ ತೊಂಬ, ಸಾಕ್ ತೊಂಬ. ಅಜ್ಜಾರ್ ಬೇಡ್ಕೊಂತಾರ ಅವ್ರು. ಏನ್ ಮಾಡೋದು, ದೇವ್ರಿಗೆ ಬೇಡ್ಕೊಂತಾರ, ಚಲೋ ಆಗಲಪ್ಪ ದೇವ್ರ ಅಂತ ಹೇಳೋದಿಲ್ಲ.
ಹ್ಞೂ
ಬೇಡ ಬೇಡ, ಕಸ ಹೊಡೀರಿ ನೀವು, ಬರ್ತೀನಿ. ವಲೈಕಮ್ ಸಲಾಮ್.
ಮುಸ್ತಾಕ್ ಚಾವಿ ತಂದಲ್ಲ.
ಹ್ಞೂ ಆತ.
ಆರಂಭ. ಜನಗಣ ಮನಗಧಿನಾಯಕ ಜಯ ಭಾರತ ಪಂಜಾಬ ಸಿಂಧು ಗುಜರಾಟ ಮರಾಠ ಸಾವಿರ ಉಚ್ಚಲ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಯೇ ಜಾಯೇ ತವ ಶುಭ ಆಶಿಷ ಮಾಯೆ ಜಾಯೇ ತವ ಜಯ ಗಾಥ ಜನಗಣ ಮಂಗಳ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ.
ರಾಷ್ಟ್ರಗೀತೆ ಭಾಳ ತಪ್ಪ ತಪ್ಪ ಹಾಡ್ತಾರೆ ಟೀಚರ್ ಇವರು.
ನಾಡಗೀತೆ ತಪ್ಪ ಅಂತಾರ,
ಒಂದೇ ಒಂದೇ.
ಹಾ,
ರಾಷ್ಟ್ರಗೀತೆ ನಾಡ.
ಇವ್ರಿಗೆ ಒಂದು ಇದನ್ನ ಹಾಕಿ, ಇದು ರೀ, ಒಂದು ರೆಕಾರ್ಡ್ ಹಾಕಿಸಿ ಇದು ಮಾಡಿಸ್ಬೇಕು ಟೀಚರ್.
ಕಾರ್ಯಕ್ರಮಗಳು ಪಂಚಾಂಗ ಪಠಣ.
ನೀವು ಅಲ್ಲಿ ದೊಡ್ಡ ಕ್ಲಾಸ್ನವ್ರು ದಿನ ಇಟ್ ರೂಢಿ ಮಾಡಿಸಿ ಸಂಜೆ ಮುಂದೆ
ಐತೇನದು ರಾಷ್ಟ್ರಗೀತೆದ್ದು ಇದು ಹಾಕಿ ಸೌಂಡ್ ಸೌಂಡ್ ಬಾಕ್ಸ್ನಾಗ
ಬುಕ್ದಾಗ ಏನು ಟೆಕ್ಸ್ಟ್ ಬುಕ್ದಾಗ ಇರ್ತೈತಿ, ನಾವು ಸೌಂಡ್ ಬಾಕ್ಸ್ ಹಾಕಿ ಟೆಕ್ಸ್ಟ್ ಬುಕ್ದಾಗ ಇರ್ತಾವಲ್ಲ ಡೈಲಿ ಸಂಜೆ
ಪ್ರವೀಣ್ ಮಜ್ಗಿ,
ಪ್ರಾಕ್ಟೀಸ್ ಮಾಡ್ಸುನ, ಮಾಡಿಸ್ಬೇಕು ಅದನ್ನ.
ಮುಂದೆ. ಹ್ಞೂ ಕ್ಲಾಸ್
ಭಾಳ ತುಂಬಾ ತಪ್ಪು ಹಾಡ್ತಾರೆ ಇವರು, ಅದ ತಪ್ಪು
ಇವು ದೊಡ್ಡನು ಹಂಗೆ ಹೇಳ್ತಾವ.
ಅಭಿಷೇಕ
ತಪ್ಪು ಹಾಡ್ತಾರ.
ಅಭಿಷೇಕ.
ಎಚ್ ಡಿಕೆಗೂ ಪ್ರಾಸಿಕ್ಯೂಷನ್ ಸಂಕಷ್ಟ.
ಒಬ್ಬರು ಪೇಪರ್ ಹಿಡಿಯಬೇಕು, ಒಬ್ರು ಓದ್ಬೇಕು. ಅಲ್ಲಿ ನೋಡಲ್ಲಿ ಯಾಕ್ರಿ ಟೀಚರ? ಒಬ್ಬರು ಪೇಪರ್ ಹಿಡಿಬೇಕು, ಓದೋದು.
ನೇಮಕಾತಿ ತನಿಖೆ
ಅಲ್ಲಿ ನೋಡ್ಲಿ, ಈ ನಮೂನಿ ಯಾಕಾಗಲ್ಲ ಮಾಡಿ ಕಾಲ
ವರುಣಾರ್ಭಟ, ಜನಜೀವನ ಅಸ್ತವ್ಯಸ್ತ.
ಕಾರ್ ಗಾಡಿ ಸಿಗುತ್ತೆ ನೋಡಲ್ಲಿ. ಇವತ್ತು ಇದೇ ನೀ ಬಿನ್ ಡ್ರೆಸ್ ಅಲ್ಲಿ ಇವತ್ತು.
ಮುಂದ್ ಸರಿ ಮುಂದ್ ಸರಿ ಇನ್ನೊಂದ್.
ಮಾತೃ ಇಲಾಖೆಗೆ ಮರಳಿದ ಕುಲ ಸಚಿವರು.
ಬಾಬು, ಏನು ನಿಂದು ಆಕಾರ? ಊಟ ಮಾಡು.
ಬೆಂಗಳೂರಿಗೆ ಇನ್ನೆಷ್ಟು ನೀರು?
ಶಿರೂರಿಗೆ ಬಿಡ್ರಿ.
ಕೃಷ್ಣೆ ಜಲಕ್ಕೆ ಸಿಎಂ ಬಾಗಿನ ಬಲ.
ಬಾಗಿನ ಐತೆ, ಬಾಗಿನ ಐತಿ ನೋಡೋದು, ಬಾಗಿನ ಇರ್ಬೋದು ನೋಡು. ಗೀದ್ ಮುಂದೆ ದೀರ್ಘ ಐತಿಲ್ಲ.
ಕುಸ್ತಿ ಬಂಡಿ ಜಗ್ಗುವ ಸ್ಪರ್ಧೆ. ಸಮ.
ಯಾವ ದೇವನ್ ತರ್ತೀರಿ? ದೇಹ ಹೋಗಿ ದೇವ ದೇವ ಅನ್ಕೊಂತ.
ನಂದ ಲೇಟ್ ಆತಿ.
ಇಲ್ರಿ ಇಲ್ರಿ ಅಮ್ಮಾರ, ಹೋಗಂಗಿಲ್ಲ ಇಲ್ಲಿ ಒಳಗೆ.
ಗುಳೇಗುಡ್ಡ ಹೋಗ್ತೀರೇನ?
ಇಲ್ಲ
ಗುಳೇದ ಗುಡ್ಡ.
ಇಲ್ಲ ಇಲ್ಲ.
ತಗೋರಿ.
ಗುಳೇಗುಡ್ಡ.
ಏ ದೇವ್ರ ಅಂದೆ.
ಯಾವ್ರಿ ತಮ್ಮದು?
ನಮ್ಮ ಬಾಗಲಕೋಟೆ ಇದ ಟೌನಾಗ.
ಹೌದೇನ್ರಿ? ಇಲ್ಲೇ ಶಿರೂರಿಗೆ ತಂದ್ರಿ ನೀವ್ನ?
ಹಾಂ, ಇಲ್ಲಿ ಶಿರೂರು ದಾದಾಬಾಯಿ ಅಂತ ಅದಾನ್ರಿ.
ಎಲ್ಲಿ ಒಳಗೆ ಹೊಂಟ್ರಿ ಊರಾಗ?
ಹಾಂ, ಇದೇ ಸಾಲಿ ಅಂತೇಳಿ.
ಅಲ್ಲ, ಒಳಗಿನ ಊರಾಗ ಹೊಂಟ್ರಿ ಏನ್ ಇಲ್ಲೇ ಅಂಬೇಡ್ಕರ್ ಕಾಲನಿ ಕಡೆ ಹೊಂಟ್ರಿ?
ಇಲ್ಲ, ಇಲ್ಲೇ ಇಲ್ಲಿ ದಾರಿ ಅಂತ.
ಹಾ, ಈ ಕಡೆ ಹೊಂಟ್ ಇಲ್ಲೇ ಐತೆನಾ? ಇದೇನ್ ಗೋವಿನ ಜೋಳ ಏನ್ರಿ? ಹಾ, ಏನ್ ಮಾರಾಕ್ ಹೊಂಟ್ರ್ಯಾ?
ಇಲ್ರಿ, ಇಲ್ಲಿ ಒಬ್ಬರು ತೊಗೊಂಡಾರ.
ಹಾ, ಎಷ್ಟ್ರಿ ಒಂದ್ ಒಂದ್ ಪೀಸಿಗೆ ಎಷ್ಟ?
ಏನ್ ಬರು? ಇಪ್ಪತ್ತು ರೂಪಾಯಿ.
ಎಷ್ಟು?
ಇಪ್ಪತ್ತು.
ಹಂಗಲ್ಲ, ಒಂದ್ ಚೀಲಕ್ಕ?
ಒಂದು ಚೀಲಕ್ಕೆ ನಾಲ್ಕುನೂರು ಐದುನೂರು ರೂಪಾಯಿ.
ಹಾ ಹಾ, ಒಂದ್ ಚೀಲಕ್ ನಾಲ್ಕುನೂರ ಐನೂರು. ಗೋವಿನ ಜೋಳ ಬೆಳಿ ಚಲೋ ಬಿಡ್ರಿ ಅಂದ್ರು. ಯಾಕ್ರಿ?
ಚಲೋ ರೀ.
ಹಸಿನೂ ಹಸಿನೂ ಹೋಗುತ್ತಾ, ಒಣದನು ಹೋಗುತ್ತಾ. ಈಗ ಇನ್ನ ಐತೇನ್ರಿ ಗೋವಿನ ಜೋಳ ಬೆಳ್ಯಾಕ? ಇನ್ನ ಟೈಮ್ ಐತಿ?
ಆಯ್ತು.
ಐತಾ? ಸುಮ್ ನಾನು ಗೋವಿನ ಜೋಳ ಹಾಕ್ಬಿಡ್ತೀನಿ ತಡ್ರಿ ನಮ್ಮ ಹೊಲಕ್ಕ, ನಮ್ಮ ಅಪ್ಪಾರ ಹೊಲಕ್ಕ.
ಹಾಕ್ರಿ ಯಾಕಂದ್ರೆ
ನಾ ಇದನ್ನ ಗೋಧಿ ಜೋಳ ಹಾಕ್ಬೇಕಂತ ಕುಂತಿದ್ದೆ ಅದಕ್ಕ.
ನೀವು ಸ್ವೀಟ್ ಕಾರ್ನರ್ ಇದು.
ಅದ ಅದ ಗೋವಿನ ಜೋಳ ಟೈಮ್ ಐತಲ್ಲ ಬಿತ್ತಾಕ,
ಅದ ರೀ. ಐತ್ರಿ. ಇಟ್ಟಕ್ ಐತಿ ಅಲ್ರಿ.
ಹಾಕ್ಬಿಡ್ತೀನಿ ತಡ್ರಿ. ಸುಮ್ಮ ಲಾಭರ ಬರ್ತೈತಿ. ಯಾರ ನಿಮ್ಮಂತ ಹೊಲ್ದಾರ್ ಬಂದು ತಗೊಂಡ್ ಹೋಗ್ಬಿಡ್ತಾರ ಯಾಕ್ರಿ?
ಇಲ್ರಿ, ಸವಾಲಿಗೆ ಬರ್ತಾವ್ರಿ ಇವು ಇಲ್ಲಿ ಎ ಪಿ ಎಮ್ ಸಿ.
ಹಾ, ಅಲ್ಲ, ಅವ್ರ ಹೊಲ್ದಾರಾಗಿ ಹೇಳ್ಬೇಕು ಏನ್ ನಾವ ತಗೊಂಡೋಗಿ ಸಂತೆಗೆ ಇಡ್ಬೇಕು ಇವನ್ನ?
ಇಲ್ರಿ, ಅಲ್ಲೇ ಏಜೆಂಟ್ ಇರ್ತಾರೆ ಅಲ್ಲಿ.
ಹಾ, ಹಂಗಲ್ರಿ, ಈಗ ನಮ್ ಹೊಲ್ದಾಗ ಅದಾವ ಅಂತ ತಿಳ್ಕೊರಿ, ಹೊಲ್ದಾರ್ಗೆ ನೀವು ಬಂದ್ ಹೇಳ್ತೀರನ ಹಿಂಗ ನಮ್ಗ ತೆನಿ ಬೇಕಂತ ಹೇಳ್ತೀರನ?
ಎ ಪಿ ಎಮ್ ಇಲ್ರಿ, ನೀವು ಅಲ್ಲಿ ಎ ಪಿ ಎಮ್ ಸಿ ಬರ್ಬೇಕ್ರಿ.
ಇಲ್ಲ, ಹರ್ಕೊಂಬರ್ಬೇಕು.
ಇಲ್ರಿ, ಮೊದಲು ಬಂದ್ ಕಾಸಿ ಗಟ್ಟಿ ಆಗ್ಬೇಕು.
ಹ್ಮ್ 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 ಹ್ಮ್
ಅವ್ರು ಹೇಳ್ತಾರ, ಇಂಥ ದಿನ ತೊಗೊಂಬರ್ರಿ ಅಂದ್ರೆ ಅಂಥ ದಿನ ತೊಗೊಂಬಂದ್ಬಿಡು.
ಹಸಿವು ಹೌದನ್ರಿ?
ಹಾಂ
ಎ ಪಿ ಎಂ ಸಿ ಭೇಟಿ ಆಗ್ಬೇಕು ಮೊದ್ಲ, ಹಂಗ ತಂದ್ ಇಡಂಗಿಲ್ಲ.
ಹಾಂ. ಇಲ್ರಿ, ಹಂಗ.
ವ್ಯವಹಾರ ಆಗಂಗಿಲ್ಲ ರೀ.
ವ್ಯವಹಾರ ಆಗಂಗಿಲ್ಲ. ಎ ಪಿ ಎಂ ಸಿ ಆಗ ಮೊದ್ಲು ಪರ್ಮಿಷನ್ ತಗೋಬೇಕು.
ಪರ್ಮಿಷನ್ ಇಲ್ರಿ, ಅಲ್ಲೇ ದಲಾಲ್ ಇರ್ತಾರ.
ಅದ ಅದ ರೀ,
ಹೋಗಿ ಭೇಟಿ ಆಗ್ಬಿಟ್ರೆ ಅವ್ರು ಹೇಳ್ತಾರ, ಇಂಥ ದಿನ ತೊಗೊಂಬರ್ರಿ ಅಂದ್ರೆ ಅಂಥ ದಿನ ತೊಗೊಂಬರ್ರಿ.
ಅದ ಅದ ಒಂದ್ ಚೀಲಕ್ಕೆ ನಾಲ್ಕುನೂರ ಅಂದ್ರ
ಇವು ನಾ ಸಣ್ಣ ಅದ ರೀ, ನಾಲ್ಕುನೂರು ಐದುನೂರು ಆಗ್ಯಾವ. ದೊಡ್ಡ ಸಾವಿರ ಎಂಟುನೂರು ಒಂಬತ್ತು ನೂರು ಆಗ್ಯಾವ.
ಹೌದಿಲ್ಲ? ಮತ್ತ ಲಘು ಲಘುನ ಇನ್ನೊಂದ್ ಪೀಕ್ ಬಂದ್ ಬಿಡ್ತೈತಿ. ಯಾಕ್ರಿ? ನಾವು ಮಾಡೋಂತಲ್ರಿ ಅಷ್ಟ. ನಾನ ಹೋಗಿ ಅವ್ರ ಮನೆಗೆ ಒಂದ್ ರೇಷನ್ ಕೊಡಿಸ್ಬೇಕು ಅಂತ ಮಾಡೀನಿ ಸರಿ ಒಂದನೇ ತಾರೀಕಿಗೆ. ಅಲ್ಲ, ಒಂದ್ ರೊಟ್ಟಿ ಮಾಡ್ರಿ ಇಂತಾರಿಗೆ. ಯಾಕ್ರಿ ಏನಾರ ಒಂದ್ ರೊಟ್ಟಿ ರೀ ಎಲ್ಲಾರು ಸೇರಿ. ಕೋಟಿ ಕೋಟಿ ಬಿದ್ದಿರ್ತೈತಿ ಮನ್ಯಾಗ. ಹೇಳಮ್ಮ, ಹೊಂಟೆ ಹೊಲಕ್ಕ?
ಹಾಂ, ಒಂಟ್ನೇವ ಯವ್ವ.
ಹ್ಮ್ ಅಲ್ಲ, ಮತ್ ಮೊನ್ನೆ ಫೋನ್ ನಂಬರ್ ಕೊಟ್ಟಿದ್ದಿ, ಯಾರು ಫೋನ್ ಹಚ್ಚಿಲ್ಲ ನನ್ಗ.
ಹಾಂ, ಹಚ್ಚಿಲ್ಲ.
ಯಾರು ಹಚ್ಚಿಲ್ಲ ನೋಡು. ಯಾರು ಸ್ವಲ್ಪ ಹೆಲ್ಪ್ ಮಾಡ್ರಿ ಅಜ್ಜಿಗೆ ಅಂತೇಳಿ. ಆ ಹೆಂಗ್ ಮಾಡೋದೀಗ ಅಂತ ನಾನು ಈಗ ಮನಿಗ್ ಬರ್ತೀನಿ ತಗೋ. ಈಗ ಬಂದು ಆ ಒಂದ್ ಸ್ವಲ್ಪ ಏನಾರ ರೇಷನ್ ಅದು ಕೊಡಿಸಿ ಬರ್ತೀನಿ ಅಂತ.
ಹ್ಞೂ, ನಾವು ರೇಷನ್ ಇಲ್ಲ.
ರೇಷನ್ ಇಲ್ಲ?
ಇಲ್ಲ, ಒಟ್ಟ ಬರಬಲ್ದು.
ಹೌದಾ? ಈಗ ಐದು ರೂಪಾಯಿಗ ನೂರು ರೂಪಾಯಿ ನೂರು ರೂಪಾಯಿ ದುಡ್ಯಾಕ ಕೊಟ್ಟಿಯಾ?
ಹಾಂ,
ಅಲ್ಲ, ಏನ್ ಇನ್ನೊಮ್ಮೆ ಹೇಳ್ತಿದ್ರಿ ಹೇಳಿ ಯಾರಿಗಾರ, ಸಾಹೇಬ್ರಿಗೆ, ಮುಖ್ಯಮಂತ್ರಿ ಸಾಹೇಬ್ರಿಗೆ, ಎಮ್ ಎಲ್ ಎ ಸಾಹೇಬ್ರಿಗೆ ಏನ್ರ ಹೇಳ. ಸಾಹೇಬ್ರ ನನಗೆ ಏನ್ರ ಸಹಾಯ ಮಾಡ್ರಿ.
ಏನ ಅಲ್ಲಿ ನಮ್ಗ ಏನನ್ ಸಹಾಯ ಮಾಡ್ರಿ. ನಮ್ಗ ರೇಷನ್ ಬರವಲ್ದು, ರೊಕ್ಕ ಬರವಲ್ದು.
ಹಾ
ಇಂದಿರಾ ಗಾಂಧಿ ಅಪ್ಪ, ನೀವ ನಮ್ಗೆ ಸಹಾಯ ಮಾಡ್ಬೇಕಪ್ಪ ಯಪ್ಪ.
ಹಾ ವಯಸ್ಸು ಹೇಳಿ, ನಿಂದ ವಯಸ್ಸು ಎಷ್ಟು?
ಅರವತ್ತು ನಡೀತಾವಪ್ಪ.
ಅರವತ್ತು ಯಾಕೆ ಹೆಚ್ಚಾಗಿರ್ಬೇಕು ನೋಡು.
ಎಪ್ಪತ್ತಾರು.
ಹಾ, ಯಾರು ಇಲ್ಲ ಮನ್ಯಾಗ, ದಿಕ್ಕಿಲ್ಲ.
ಎಪ್ಪತ್ತಾರು. ಯಾರಿಲ್ರಿ ನಮಗ?
ಹಾ
ಮಕ್ಕಳಿಲ್ಲ, ಏನಿಲ್ಲ, ಯಾರಿಲ್ಲ.
ಹ್ಮ್ ಹಾ ಕೈ ಮುಗಿತೀನಿ ಏನು.
ನನಗೇನ್ ಮಾಡೋದಪ್ಪ? ನೀವ ನಮಗ ನೀವ ಸಹಾಯ ಮಾಡಬೇಕು. ನಿಮ್ ಕೈ ಜೋಡಿಸ್ತೀನಿ ನೋಡಪ್ಪ ಯಪ್ಪ.
ಹಾ ಹಾ
ಇದನ್ನ ನಮ್ಗ ಸಹಾಯ ಮಾಡ್ರಿ.
ಹ್ಮ್ ಈಗ ದುಡಿಯೋ ಶಕ್ತಿ ಇಲ್ಲ ನಿನ್ಗ, ಸುಮ್ಮನೆ ನಿರ್ವಾಹ ಇಲ್ದ ಹೊಂಟಿ.
ಶಕ್ತಿ ಇಲ್ರಿ ನಮ್ಗ. ಸುಮ್ಮ ನೀರಿಲ್ಲ, ಹೊಟ್ಟಿಗೆ ಏನಿಲ್ಲ.
ಸಂಜೆ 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 ಮಟ ಎಷ್ಟು?
ಒಂದ್ ನೂರು ರೂಪಾಯಿ.
ನೂರು ರೂಪಾಯಿ ಕಳೆ ತೆಗಿಯಾಕ.
ಹ್ಞೂ,
ಆ ನೂರು ರೂಪಾಯಿ ತಂದ ರೇಷನ್ ಮಾಡ್ಬೇಕು.
ಹ್ಞೂ, ರೇಷನ್ ಮಾಡ್ಬೇಕು.
ಇದ್ರ ಮ್ಯಾಗಿಲ್ಲ.
ಅಷ್ಟ ಅಷ್ಟ ನಡೀತೈತಿ ಅದ ಎಲ್ಲ. ಮತ್ತ ನಿಮ್ ನಿಮ್ ಜೋಡಿ ಒಬ್ಬಾಕಿ ಅಕ್ಕ ಅದಾಳ,
ಅಕ್ಕ ಅವ್ರ ಮನ್ಯಾಗ ಅವ್ರ ಅದ.
ಅಕ್ಕಿಗೆ ಎಷ್ಟು ವಯಸ್ಸು?
ಅಕ್ಕಿಗೆ ನನ್ಗೇನು ಒಂದ್ ಎರಡು ವರ್ಷ ಸಣ್ಣಕಿ.
ಅದ ಸಣ್ಣಾಕಿ ತಂಗಿ ಅದ.
ಹಾ,
ಇಬ್ರು ಮುದುಕ್ರ ಏನು ಆಗುದಿಲ್ಲ ಕೈಲೆ.
ಆಗದಲ್ಲಪ್ಪ.
ದಯವಿಟ್ಟು ಈ ವಿಡಿಯೋ ಯಾರಾದ್ರೂ ಜನಪ್ರತಿನಿಧಿಗಳು, ನಮ್ಮ ಮೇಲ್ನವರು, ನಮ್ಮ ಅಧಿಕಾರಿಗಳು, ನಮ್ಮ ಸಾಹೇಬ್ರು ನೋಡ್ತಿದ್ರಂದ್ರ ದಯವಿಟ್ಟು ಇವ್ರಿಗೆ ಯಾವುದೇ ಸರ್ಕಾರದ ಸೌಲಭ್ಯ ಇಲ್ಲ ಅಂತ ಹೇಳ್ತಾರ್ರಿ ಇವ್ರು. ಆ ಓಣಿ ಹೆಸರು ಹೇಳಮ್ಮ ಇನ್ನೊಂದು.
ದೊಡ್ಡ ಸಬಣ್ಣ ನೋಡಿ.
ಬಾಗಲಕೋಟೆ.
ಹಾ, ಬಾಗಲಕೋಟೆ, ಹಳೆ ಬಾಗಲಕೋ ಹಳೆ ಬಾಗಲಕೋಟೆ.
ದೊಡ್ಡ ಸಾಬ ಹಳೆ ಬಾಗಲಕೋಟೆ. ಆ ದೊಡ್ಡ ಸಾಬನ್ನು ಹಳೆ ಬಾಗಲಕೋಟೆ ಒಳಗ ಇವ್ರ ಅಜ್ಜಿಯರ್ರಿ, ಇಬ್ರು ಅಕ್ಕ ತಂಗಿ ಇರ್ತಾರ್ರಿ ಇವ್ರು. ಒಬ್ರಿಗೆ ಎಪ್ಪತ್ತು ವರ್ಷ, ಒಬ್ರಿಗೆ ಅರವತ್ತೆಂಟು ವರ್ಷ ರೀ. ಯಾರು ಹಿಂದ ಮುಂದ ಇಲ್ಲ. ದಯವಿಟ್ಟು ಇವ್ರಿಗೆ ಯಾರಾದ್ರೂ ಸಹಾಯ ಮಾಡೋರಿದ್ರ, ಮನಿ ಐತಲ್ಲಮ್ಮ? ಮನಿ
ಮನೆ ಮೈಗೆ ತಗಡ ಹಾಕಿನ್ರಿ, ತಗಡ ಬಂದ.
ಅದು ತಗಡ ಐತಿ. ಇವ್ರಿಗೆ ಉಪಜೀವನಕ್ಕೆ ಆಮೇಲೆ ಆ ದೊಡ್ಡ ಸಾಬನು ಓಣಿ ಒಳಗ ಅಥವಾ ಯಾರಾದ್ರೂ ಆರಿಸಿ ಬಂದವರು ಇಂಥ ಅಜ್ಜಿಯರಿಗೆ ಸಹಾಯ ಮಾಡ್ಬೇಕು.
ನೀವ ನೋಡ್ರಿ, ನಮ್ಗ ದಾಯ ಮಾಡ್ತೀವಿಯಪ್ಪ.
ಇಂಥವ್ರ ಸರ್ವೆ ಮಾಡಿ ಇಂಥವ್ರಿಗೆ ಸೌಲಭ್ಯ ಸಿಗುವಂಗ ಆಗ್ಬೇಕಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ಕೋತೀನಿ ನೋಡ್ರಿ. ಆ, ಇವ್ರಿಗೆ ಯಾರಾದ್ರೂ ಸಹಾಯ ಮಾಡ್ಬೇಕನ್ನೋರು ನನ್ನ ನಂಬರ್, ನಿನ್ ನಂಬರ್ ಐತೆ ಫೋನ್ ನಂಬರ್ ನಂದ ಕೊಳ್ಳ, nine one four eight two double nine zero five six ಈ ನಂಬರಿಗೆ ಫೋನ್ ಹಚ್ಚಿದ್ರ ನೀವ್ ಯಾರಾದ್ರೂ ಸಹಾಯ ಮಾಡೋರಿದ್ರ ಅಜ್ಜಿಗೆ ಭೇಟಿ ಮಾಡಿಸ್ತೀನ್ರಿ.
ನನ್ನ ಇಲ್ಲ ಕೊಡು.
ದಯವಿಟ್ಟು ಇವ್ರ ಜೀವ ಇರುವವರೆಗೂ ಸ್ವಲ್ಪ ಸಹಾಯ ಮಾಡೋಣ್ರಿ. ಅಮ್ಮ, ಅಲ್ಲಿ ಒಂದು ಆಶ್ರಮ ಐತಿ, ಹೋಗ್ತೇನಮ್ಮ?
ಏನಮ್ಮ?
ಆಶ್ರಮಕ್ಕೆ ಹೋಗ್ತೇನ? ಅಲ್ಲಿ ಒಂದ್ ಐತಿ, ಎಲ್ಲಾ ಊಟ ಗೀಟ ಕೊಡ್ತಾರ ಅವ್ರ.
ಅಲ್ಲಿ ಒಬ್ಬಕ್ಕೆವ, ಅದಕ್ಕ ನನಗೆ ಭಯ ಆಕ.
ಏ ಜಗ್ ಮಂದಿ ಇರ್ತಾರ ಬೇ ನಿನ್ನಂತಾರ.
ನಮ್ ಆಗಲ್ಲ, ಇಲ್ಲೇ ಸುಮ್ಮನೆ ಮನೆ ಬಿಟ್ಟು.
ಹೊಕ್ಕೇನ? ಅಲ್ಲಿ ರೂಢ ಇಲ್ಲ ಹೋಗುದು.
ಹ್ಞೂ,
ಹೋಗ್ ಬಾಯಮ್ಮ, ನಾನು ನಿನ್ ರೊಕ್ಕ ಕೊಡ್ತೀನಿ ಹೋಗು.
ಐನಾ ಕೊಡ್ತೀನಿ.
ಬೇಡ ಬೇಡ, ನೀ ಹೋಗು. ನೋಡ್ರಿ ಅನ್ನಾರ, ಈ ವಯಸ್ಸು ನೋಡ್ರಿ ಇವ್ರದ್ದು ಅಜ್ಜಿಯರ್ದು. ಎಷ್ಟ್ ರೊಟ್ಟಿ ಕಟ್ಕೊಂಡಿ ಅಮ್ಮ?
ಎಮ್ ಮೂರು ರೊಟ್ಟಿ ಕಟ್ಕೊಂಡು
ಮೂರ್ ರೊಟ್ಟಿ. ಮನ್ಯಾಗ ಎಷ್ಟ್ ತಿಂದ್ ಬಂದಿ?
ಯಾರು ತಿಂದಿನಿ.
ಎರಡ್ ತಿಂದಿನಿ. ಸಂಜೆ ಮಟ ಮೂರ್ ರೊಟ್ಟಿ ಮೇಲೆ ಇರ್ತೀಯಾ? ದೇವ್ರ ನಿನ್ಗ ಆಯುಸ್ ಆರೋಗ್ಯ ಇಡ್ಲಿ, ಹೋಗು. ಹೆಸರು ಹೇಳಮ್ಮ ನಿಂದ ಇನ್ನೊಮ್ಮೆ.
ಎಮ್ಮಮ್ಮ ವಾಲ್ಮೀಕಿ.
ಯಮನಮ್ಮ ವಾಲ್ಮೀಕಿ. ಆಯ್ತಾಳಮ್ಮ, ಹೋಗು, ನಾ ರೊಕ್ಕ ಕೊಡ್ತೀನಿ ಹೋಗು.
ಹ್ಞೂ,
ಇರ್ಲಿ ಅಮ್ಮ, ಇರ್ಲಿ, ದೇವ್ರು ಸಹಾಯ ಮಾಡ್ತಾನ ಹೋಗು. ನೋಡ್ರಿ ಅನ್ನಾರ, ದಿನಾನು ಇವ್ರು ಹೊಲಕ್ ಹೋಕಾರಂತ.
ಡೈಲಿ ಹೋಗ್ತಾರೆ.
ನೂರ್ ರೂಪಾಯಿ ಕಳೆ ತೆಗ್ಯಾಕ್ರಿ. ಅಲ್ಲ, ಈಗ ಸರ್ಕಾರದವ್ರದ್ದು ಏನು ತಪ್ಪಿಲ್ರಿ ಇದ್ರೊಳಗ. ಎಷ್ಟು ಯೋಜನೆ ಬಂದಾವಲ್ಲ, ಇಂಥವ್ರಿಗೆ ಮುಟ್ಟಿಸ್ಬೇಕಲ್ರಿ, ಸರ್ವೆ ಮಾಡ್ಬೇಕಲ್ಲ, ಸರ್ವೆ ಮಾಡಿ ಮುಟ್ಟಿಸ್ಬೇಕಾಗಿತ್ತಲ್ರಿ.
ಅವ್ರು ಮಾಡಲ್ರಿ ಅವ್ರು.
ಹಾ, ಸರ್ಕಾರದವ್ರು ಈಗ ಏನ್ ಬಿಡ್ರಿ, ಎಲ್ಲಾ ಪಾಪ ಅವ್ರು ಎಲ್ಲಾ ಯೋಜನೆ ಮಾಡ್ಯಾರ ಅವ್ರ. ಈಗ ಇಂಥವ್ರ ಮಠ ಮುಟ್ಟುದ್ ಹೆಂಗ ಅಂತದ?
ಅವ್ರು ಮುಟ್ಟುದ ಇಲ್ರಿ ಅದು ಯಾವ್ದೇನು.
ಅಲ್ಲೇ ಒಂದ್ ಒಂದ್ ನಿಮ್ಮಂತ ವಯಸ್ಸಿನ ಹುಡುಗರ್ನ ಒಂದ್ ಹತ್ತು ಹುಡುಗರ್ನ ನಿಯಮಿಸಿ ಮಾಡಬಾರ್ದಾರಿ, ಹೌದಿಲ್ರಿ?
ಮಾಡ್ಬೋದ್ರಿ.
ನೋಡ್ರಿ, ಈ ವಿಡಿಯೋ ಯಾರಾದ್ರೂ ನೋಡ್ತಿದ್ರ ಅಂತ ಸ ವಯಸ್ಸಾದವ್ರು ಇರ್ತಾರ್ರಿ, ವಯಸ್ಸಾದವ್ರು ಇದ್ದವ್ರಿಗೆ ಸ್ವಲ್ಪ ಸಹಾಯ ಮಾಡ್ರಿ. ಆ ಸರ್ಕಾರದವ್ರದ್ದು ಏನೂ ತಪ್ಪಿಲ್ಲ, ಸರ್ಕಾರದವ್ರು ಸಾವಿರ ಯೋಜನೆ ಮಾಡ್ಯಾರ. ಆದ್ರ ಆ ಯೋಜನೆ ಇಂಥ ತಳಮಟ್ಟದೊಳಗ್ ಬರ್ಬೇಕಂತಂದ್ರ ನೀವು ಜನಪ್ರತಿನಿಧಿಗಳು, ಓಣ್ಯಾನರ್, ಹಿರಿಯರು, ಇಂಥ ಯುವಕರು ಒಂದ್ ಏನಂದ್ರ ಗ್ರೂಪ್ ಮಾಡ್ಕೊಂಡು ಇಂಥ ಅಜ್ಜಿಯರಿಗೆ ಸರ್ವೆ ಮಾಡಿ ಸರ್ಕಾರದ ಸೌಲಭ್ಯ ಸಿಗುವಂಗ್ ಮಾಡ್ರಿ ಅಂತೇಳಿ ನಂದೊಂದು ಕಳಕಳಿ ವಿನಂತಿ ರೀಪ. ಧನ್ಯವಾದಗಳು.